ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ನಮ್ಮ ಅಮ್ಮ ಮನೆಗೆ ಹೋಗ್ತಿದ್ದೀವಿ. 3 ಮಂತ್ವರೆಗೂ ಇಲ್ಲೇ ಇದ್ವಿ, ಅಂದರೆ 2.5 ಮಂತ್ವರೆಗೂ. ಬಾಣಂತನಕ್ಕೆ ಅಂತ ಊರಿಗೆ ಹೋಗಿರಲಿಲ್ಲ. ಸ್ವಲ್ಪ ನನಗಿವಾಗ ಅವಳಿಗೆ ನೀರು ಹಾಕೋಕೆ ಎಲ್ಲ ಬರ್ತಾರೆ, ಬಟ್ ಅವರು ಅವ್ಳ ಗಂಟ್ಲಲ್ಲೆಲ್ಲ ಕಫ ಎಲ್ಲ ತೆಗಿಯೋಕೆ ಕಷ್ಟ, ಅವ್ರಿಗೆ ಗೊತ್ತಾಗಲ್ಲ. ಸೊ ಸ್ವಲ್ಪ ಸ್ಕೇರಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಊರಿಗೆ ಹೋಗ್ತಿದ್ದೀನಿ. ಸೊ ಹಾಗಾಗಿ 1 ಮಂತ್ ಅಲ್ಲೇ ಇದ್ದು ಬರೋಣ, ಅಷ್ಟರೊಳಗೆ 4 ಮಂತ್ ಥರ ಆಗ್ಬಿಡುತ್ತೆ. ಸೊ ಇಲ್ಲಿ ಬಂದು ಈಸಿಯಾಗಿ ಮಾಡ್ಕೋಬೋದು ಅಂತೇಳಿ ಊರಿಗೆ ಹೋಗ್ತಾಯಿದ್ದೀನಿ. ಸೊ ಅಲ್ಲೇ ಏನೇನಾಗುತ್ತೆ, ಯಾವ ಥರ ಇರುತ್ತೆ ಅನ್ನೋದನ್ನೆಲ್ಲ ಶೇರ್ ಮಾಡ್ತಿರ್ತೀನಿ. ಮಿಸ್ ಮಾಡದೆ ನೋಡ್ತಾಯಿರಿ ಡೈಲಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಬಂದೈತೆ ಅಮ್ಮು, ಅಲ್ಲಿ ಬಂದೈತೆ ಚಿನ್ನಿ, ಎಲ್ಲಿ ಬಂದೈತೆ? ಅಜ್ಜಿ ಮನೆಗೆ ಹೋಗ್ತಿದ್ಯಾ? ಅಜ್ಜಿ ಮನೆಗೆ ಕಂಫರ್ಟಬಲ್ ಆದ್ರಾ? ಕಂಫರ್ಟಬಲ್ ಆಯ್ತಾ? ಆಯಿತು. ಐ ಕಾಲು ಎತ್ತಾಕೋದಾದ್ರೆ ಆಯಿತು, ಕಾಲು ಎತ್ತಾಕಿದ್ರೆ ಮುಗೀತು. ಹಾಂ.
ಸೊ ಹೊರಡೋಕ್ಕೆ ಅಂತೇಳಿ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಬರೋದೆ ಅಂತ ಅಂದ್ಕೊಂಡಿದ್ವಿ. ರಾತ್ರಿ ಸರಿ ಫೋನ್ ಮಾಡಿ 11 o'clock ಹೊರಡೋಣ ಅಂದಿದ್ರು. ಆಮೇಲೆ ಬೆಳಗ್ಗೆ 5:30ಗೆ ಕಾಲ್ ಮಾಡಿ 8 o'clock ಹೊರಟ್ಬಿಡೋಣ, ಅವ್ರಿಗೇನೋ ಇದಿದೆ ಅಂತೇಳಿ. ಸರಿ ಅಂತೇಳಿ ಹೊರಟು ಹಾಗೆ ಬಂದ್ವಲ್ವ. ಸೊ ಟಿಫನ್ ಏನು ಮಾಡಿರಲಿಲ್ಲ. ಇಲ್ಲಿ ಮಧ್ಯ ಬರ್ತಾ ಪಾಕಶಾಲ ಅಂತ ಒಂದಿದೆ, ಮೇ ಬಿ ಯಡಿಯೂರು ಬಿಟ್ಟ ಮೇಲೆ ಅಂತ ಅನಿಸುತ್ತೆ. ಸೊ ನಾನು ಆ ಟೈಮಲ್ಲಿ ಸ್ವಲ್ಪ ನಿದ್ದೆ ಮಾಡಿಬಿಟ್ಟಿದ್ದೆ. ಸೊ ಅಲ್ಲಿ ತಿಂಡಿಗೆ ನಿಲ್ಲಿಸಿದ್ವಿ, ತಿಂಡಿ ಎಲ್ಲ ತಿನ್ಕೊಂಡು ಹೋಗೋಣ ಅಂಥೇಳಿ, because ಅವರು ಇರ್ತಾರಲ್ವ ಡ್ರೈವಿಂಗ್ ಮಾಡೋಕ್ಕೆ, ಅವ್ರಿಗೂ ಇದಾಗಬೇಕಲ್ವ ಅಂಥೇಳಿ. ಸೊ ನಾನು ಇಡ್ಲಿ ವಡೆ ಆರ್ಡ್ರ್ ಮಾಡಿದ್ದೆ, ವಡೆ ತಿನ್ನಲಿಲ್ಲ. ಬಟ್ ನಾನು ಅರ್ಧಂಬರ್ಧ ತಿಂದಿದ್ದಾದಮೇಲೆ ಅವನ ಹತ್ರ ಎತ್ಕೊಂಡಿದ್ದೆ, ಇದರ ಕುಶನ್ ಹತ್ರ. ಸೊ ಎಲ್ಲ ಆಯಿಲ್ ಫುಡ್ಡೆಲ್ಲ ಅಷ್ಟೇ ತಿಂತಾಯಿಲ್ಲ ಇನ್ನು. ಸೊ ಇಡ್ಲಿ ವಡೆ ಆರ್ಡ್ರ್ ಮಾಡಿದ್ವಿ, ಆಮೇಲೆ ದೋಸೆ ಕೂಡ ಆರ್ಡ್ರ್ ಮಾಡಿದ್ವಿ. ಈಗ ಏನಾಗ್ಬಿಡತ್ತೆ ಗೊತ್ತಾ, ಅವಳು ನೋಡ್ಕೊಳ್ಳೋ ಟೆನ್ಷನಲ್ಲಿ ವೀಡಿಯೋ ಯಾವಾಗ ಆನ್ ಮಾಡ್ಬೇಕು ಯಾವಾಗ ಬಿಡ್ಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ. ಸೊ ಇಡ್ಲಿ ವಡೆ ಮತ್ತು ದೋಸೆ, ಅವನಿಗೆ ದೋಸೆನೂ ಬೇಕಂದು ಅರ್ಧ ಅರ್ಧ ದೋಸೆ ಎಲ್ಲ ಇದು ಮಾಡಿಕೊಂಡು. ಸೊ ಆಚೆ ಹೋದ್ಮೇಲೆ ಹೇಳೋಕ್ಕಾಗಲ್ಲ ಅಲ್ವ ಹೆಂಗೆ ಅಂತಲೇ.
ಅಮ್ಮ, ಲಾಂಗ್ ಡ್ರೈವ್ ಬಂದ್ಬಿಡ್ತಪ್ಪ, ಲಾಂಗ್ ಡ್ರೈವ್ ಬಂದ್ಬಿಡ್ತಮ್ಮ. ಹಾ, ಫಸ್ಟ್ ಲಾಂಗ್ ಡ್ರೈವ್ ನೋಡು. ಖುಷಿ ಹೇಳ್ತಾವನೆ, ಅವನಿಗೆ ವಿಡಿಯೋಗಳು ನೋಡಿ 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 ಎಲ್ಲರದು ಅಭ್ಯಾಸ ಆಗ್ಬಿಟ್ಟಿದೆ, ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕಂತಲ್ಲ ಖುಷು.
ಏನೇ ಕಿಸಿ ಬೇಡ ನೀನು, ಹಾ ಕಿಸಿ ಬೇಡ ನೀನು, ನಾಗ್ಬೇಡ ನೀನು, ನಾಗ್ಬೇಡ ನೀನು.
ಖುಷ ಬರ, ಖುಷ ಹಾಯ್ ಹೇಳು, ಹಾಯ್ ಗೈಸ್, ಹಾಯ್ ಗೈಸ್ ಹೇಳು.
ಅವಳು ನೋಡು ಫೋನೇ ನೋಡ್ತಾಳೆ.
ಹಾಯ್.
ಸೊ ಅಂತೂ ಇಂತೂ ಬಂದು ರೀಚ್ ಆದ್ವಿ. ಹಾಲು ತೊಗೊಂಡು ಹೋಗ್ಬೇಕು ಮನೆಗೆ. ಸೊ ಹಾಲು ಊರಲ್ಲೆಲ್ಲೂ ತೊಗೊಳಲ್ಲ ಇವಾಗ, ಆಚೆಲೇ ತೊಗೋತಿದ್ದಾರೆ. ಅಂದರೆ ನಮ್ಮ ಬಗ್ಗೆ ನೋಡಿ ಹಿಂಗಿದೆ, ಈ ಬಸ್ಸಲ್ಲೇ ನಾವು ಓಡಾಡಬೇಕಾಗಿರೋದು. ಹಾಸನ್ನು ಇಲ್ಲ ಸಕಲೇಶ್ಪುರ ಹೋಗಬೇಕಂದ್ರೆ ಮಿಡಲಲ್ಲಿ ಇದ್ದೀವಲ್ವ, ಸೊ ಹಾಗಾಗಿ ಆ ಥರ ಬಸ್ಗಳು ಬರುತ್ತೆ. ಅಲ್ಲೇ ಕೆಂಪು ಬಸ್, KSRTC bus ಅಂತಾರಲ್ಲ, ಬ್ಯಾಂಗ್ಳೂರು ಬರಬೇಕು ಅಂದರೆ ಅದರಲ್ಲೇ ಬರಬೇಕು. ಇನ್ನು ಬ್ಯಾಂಗ್ಳೂರಲ್ಲಿ ಬೇರೆ ಥರ ಬಸ್ ಯೂಸ್ ಮಾಡ್ತೀವಲ್ಲ ಅದಕ್ಕೆ.
ಲಕ್ಕಿ ಇಲ್ಲಿ ಆವಾಗ ಬರೋದು ನೀವು? ಆವಾಗ ಬರೋದು ಬೆಂಗಳೂರಿಗೆ ಆವಾಗ?
ಮಂಕೇನಿಲ್ಲ, ನೀನು ಬರಬೇಕು. ಅಲ್ಲಿರಲಿ ಬಾ, ಬಂದ್ಬಿಟ್ಟು ತೆಗಿವಂತೆ. ಬ್ಯಾಗ್ ತಗೊಂಬ ಬೇಕಾರೆ, ಏನು ಹಂಗೆ ಬಾ. ನೋಡಿ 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 ನೋಡಿ, ನಮ್ಮೂರು ಹೆಂಗಿದೆ ನಮ್ಮೂರು. ನೋಡು ನೋಡ ನಮ್ಮೂರು ಎಂತ ಚಂದ ಊರು. ಖುಷ ಎಂತ ಅಜ್ಜಿ ಮನೆಗೆ.
ಆಮೇಲೆ ಎತ್ಕೊಳ್ಳೋಣ, ಆಯ್ತು ಬನ್ನಿ.
ಬಟ್ಟೆಗಳು ನೋಡಿ, ನಾಳೆಯಿಂದ ನಿಮ್ಮ ಬಟ್ಟೆಗಳು ಇರುತ್ತೆ ಇಲ್ಲಿ. ಬಟ್ಟೆಗಳು ನೋಡಿ, ಕಲರ್ ಕಲರ್ ಇದೆ ನಿಮ್ಗಿನ್ನ. ಬೆಂಗಳೂರಲ್ಲಿ ಟಿವಿ ನೋಡ್ತಿದ್ರಲ್ಲ, ಊರೂರು ಸುತ್ತುತ್ತಿದ್ರಲ್ಲ, ಎಲ್ಲ ಬಿಳ್ಳೆ ಒಣಗೋಯ್ತು ಪೂರ್ತಿ.
ಹ್ಞೂ, ಅವತ್ತೇ ಉಂಟು. ಬೇಕಾದ್ರೆ ಮುಂದೆನೇ ಹಾಕ ಕೇಳು ಕಂದ.
ಅಲ್ಲಿ ಅಲ್ಲಿ.
ಅಲ್ಲೇನಾ?
ಬಾಕ್ಲಿರೋದು ಅಲ್ಲಿ.
ಇಲ್ಲಿ ನಿಂತ್ಕ, ಹಿಂಗೆ ನಿಂತ್ಕ. ಸೂರ್ಯ ಹೋಗ್ಬೇಕು.
ಹಿಂದಕ್ಕೆ ಒಂಚೂರು ಹಾಕಮ್ಮ.
ಇರ್ಲಿ ಇರ್ಲಿ, ನಾ ಸರಿ ತಿರುಗ್ಸಮ್ಮ.
ಇಲ್ಲಿ ಅಜ್ಜಿ ನೋಡು, ಅಜ್ಜಿ ನೋಡು.
ಬನ್ನಿ ಬನ್ನಿ, ನೀನು ಅಲ್ಲೇ ಇರು.
ಸರಿಯವ ಮಾಮನ.
ಮಾಮ ಅಲ್ಲ ಕಣೋ, ಅಣ್ಣ.
ಅಣ್ಣ, ಹ್ಞೂ, ನಾನು ಅವರೇನಾ?
ಅವರೇ.
ಅವತ್ತು ಬಂದಿದ್ರಲ್ಲ ಅವ್ರೇನೋ ಕವಿ ಎಲ್ಲ ಅಂಕಿ 1 ರೂಪಾಯಿ ದುಡ್ಡಿದ್ರೆ ಅವ್ರು ಕರ್ಕೊಂಡು 1 ರೂಪಾಯಿ.
ಅಪ್ಪಾಜಿ ಕೇಳಿ.
ಒಂದು ಪರ್ಸ್ ಇರಕ್ಕಂದ.
ಚೈನ್ ಪರ್ಸ್ ತಂದೇ ಇಲ್ಲ ಅಲ್ಲಿಂದ.
ಕಟ್ ಮಾಡಿ ಮಂಡ್ಯ ಕಂಟಿನ್ಯೂ ಹಂಗೆ ಕ್ರಾಸಾಗಿ ನಿಂತ್ಕೊಳ್ಳಮ್ಮ.
ತಿರುಗು ಮನೆ, ನೀನೇ ಹಿಡ್ಕ ಇಲ್ಲವ.
ನಾನೇ ಇಕ್ಕೋಬೇಕಾ? ನಿಂಗೆ ಕೊಡತ್ತಾನೆ.
ಈಗಲ್ಲ ಇದು.
ಅಲ್ಲಿ ಕಂದ, ಅಲ್ಲಿ.
ಇಲ್ಲಿ ಇಲ್ಲಿ ಮಗನೇ.
ಯಾರೋ
ಆರು ಬಂದರೆ ನಮ್ಮನಿಗೆ ತುಂಬ ಮಾಡಕ್ಕೆ ನಿಜ ನೋಡವ.
ಅಯ್ಯೋ,
ಅಯ್ಯೋ, ಅದು ನಗೋದು ಸಾಕು, ಅಳೋದು ಸಾಕು ತಗ.
ರಾತ್ರಿ ಕರೆಸ್ಬಿಟ್ಲತ್ಲಾಗ ಬೆಳಕ.
ಖುಷಿ, ಈ ಕಡೆ ಬಾ ಖುಷಿ.
ಅವ್ರ ಕೈಲಿ ಹಾಕು.
ಅಲ್ಲ, ನಿಮ್ಮ ಅಜ್ಜಿಗೆ ನೀನೇ ಹಾಕ್ಬೇಕಂತ.
1000 ರೂಪಾಯಿ ಕೊಡಬೇಕು, 10 ರೂಪಾಯಿ ಎಲ್ಲ ಕೊಡೋದಲ್ಲ.
ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟು ಕೊಡಿ ಅಂದ್ರೆ ತಗೊಬಾರ್ದು.
ತತ್ತೀವಪ್ಪ ನಾವೇನು. ಇರು.
ಹೋದಾ ಹೋದ ಒಳಿಕೆ ಎಲ್ಲ ಹಾಕ್ಬೇಕಿತ್ತು ಇಲ್ಲಿ.
ಉಷಾ, ತಗೋ ದುಡ್ಡು.
ಚೆಂಡು ಕಿತ್ತಿ. ಅಜ್ಜಿ ಮನೆ ಬರ್ತಿದ್ದಿ ಕದ ಅಜ್ಜಿ ಮನೆಗೆ.
ಬಲ್ಗಾಲಿಟ್ಟು ಒಳಗೆ ಬನ್ನಿ.
ಬನ್ನಿ ಬನ್ನಿ ಒಳಗಡೆ.
ಇಲ್ಲ, ಬಟ್ಟೆ ತೆಗಿತೀನಿ.
ಸಾಕಾ?
ಅಯ್ಯ, ಇವನು ಬೆಂಗಳೂರಲ್ಲಿ ಸಿಗ್ತಾರೆ ಸುಜಯ್ ಇಲ್ಲಿ.
ಬೆಂಗಳೂರಲ್ಲಿ ಸಿಗಲ್ಲ ಮಮ್ಮಿ ಸುಜಯ್.
ಯಾಕೆ ಸಿಗಲ್ಲ? ರೇವಂತ್ ಹೇಳ್ ಕಳ್ಸು.
ಮೊದಲು ಪ್ಯಾಚ್ ಚೇಂಜ್ ಮಾಡಿ ಅದ್ರದ್ದು ಬೆಳಗ್ಗೆ ಹಾಕಿರೋದು. ಹೌದು.
ನಾನು ಇವಾಗ ಹೋಗಿ ಅಣ್ಣನ ಜೊತೆ ನಡ್ಕೊಂಡು
ಈಗ ತಿನ್ನಿ, ಊಟ ಮಾಡಿ ಹೊರಡಿದ್ರು.
ಈಗ ಇಲ್ಲ ತಿನ್ಕೊಂಬರಕ್ಕೆ ಏನ್ ಅಂಗಡಿ ಇಟ್ಟಿಲ್ವಂತೆ ಇಲ್ಲಿ?
ಸುಳ್ಳು.
ಅವನ ಅಂಗಡಿ ಇಟ್ಟಿಲ್ವಂತೆ.
ಮತ್ತೆ ಅವಾಗ ಇಟ್ಟಿದ್ರು.
ಅವಾಗ ಇಟ್ಟಿದ್ದ, ಎಲ್ಲ ಸಾಲ ಬರ್ಸ್ಬಿಟ್ಟು ಹೋದ್ರೆ ಯಾವನ್ ಇಟ್ಕೊತಾನ ಅಂಗಡಿ ಇಲ್ಲಿ?
ಚುಬ್ಬಿ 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 ಚುಬ್ಬಿ.
ಮುಖ ತೊಳಿಬೇಕು. ಗಬ್ಬಿ ಗಬ್ಬಿ, ತಣ್ಣು ಗಾಳಿ ಬೀಸುತ್ತೆ ಇಲ್ಲಿ.
ನಂದು ಅವಾಗಲೇ ಮಾಡ್ಬಂದೆ.
ಟೋಪಿ ಹಾಕ್ಲ ಹಿಂಗೆ?
ಈಗೇನಾಗ್ತದೆ ಇದ್ರಿಗೆ? ಈ ಗಾಳಿ ಆಗಲ್ಲ, ಬೆಳಗ್ಗೆ ಸಂಜೆ ಹಾಕು. ಊಟ ಮಾಡೋಣ, ಊಟ ಮಾಡೋಣ. ನೀನು ಅಮ್ಮಿ, ನೀನು
ಅವಳ್ದು ಆತಲ್ಲ ಊಟ.
ಇರ್ತೀಯಲ್ಲೇ? ನಡಿಕಂದ ಅಮ್ಮ ಊಟ. ನಿಮಗೆ ಏ ಅಮ್ಮಿ, ಚಲ್ ಬೇಡ ಕಂದ, ನಿಧಾನ.
ಪಾಯಸ ಕೊಡ್ತೀನಿ ಖುಷು.
ಆಮೇಲೆ ಕೊಡು ಲಾಸ್ಟ್.
ಖುಷಿ ಬಿಟ್ಟೋಗಿ ಅಂಕಿ.
ಹಾ.
ಖುಷಿನ್ ಬಿಟ್ಟೋಗು.
ಖುಷಿನ ಇಟ್ಕ.
ನೆನ್ನೆ ರೇವಂತನ್ ಕಳ್ಸಿ ತರಿಸ್ದೆ ಚಪ್ಪಲಿಯ. ಡಿಮಾ ಇದಕ್ಕೆ ಹೋದ್ರೂ ಇಲ್ಲ.
ಎಲ್ಲ ಎಲ್ಲ ಚಪ್ಪಲಿ ಬಾಕ್ಸ್.
ಚಪ್ಪಲಿ ಬಾಕ್ಸ್ ಕೊಡ್ತೀನಿ.
ಅಲ್ಲ, ಸ್ಲಿಪ್ಪರ್ ತಂದಿಲ್ವಾ ನೀನು?
ಯಾವ ಸ್ಲಿಪ್ಪರು?
ಇಲ್ಲ, ಹಾಕೊಳಕ್ಕೆ ಚಪ್ಪಲಿ ತರಿಸ್ತೆ ಅಂದಲ್ಲ.
ನೀನು ತರಲಿಲ್ವ ಅಲ್ಲಿಂದ?
ಅಲ್ಲಿಂದ ತಂದಿದ್ದೀನಿ.
ಹ್ಞೂ, ಅದು ತಂದಿದ್ದೀನಿ.
ಅದು ಯಾವ್ದೋ ಬ್ಯಾಗಲ್ಲಿ ಇದೆ ನೋಡಮ್ಮ.
ಯಾವ್ದೋ ಬ್ಯಾಗಲ್ಲಿದೆ.
ಅದು ಮನೆ ಒಳಗೆ ಹಾಕೋದು ಏನಿದಿಲ್ಲ, ಇದ್ರಲ್ಲ.
ಇದು ಹೊಸದೇ, ಇದೇನು ಯೂಸ್ ಮಾಡಿಲ್ಲ.
ಅಲ್ಲ ಅಲ್ಲ, ಹಾಕಿದ್ ಸರಿ, ನೀನ್ ತಂದಿಲ್ವಾ ಅಂತ ಕೇಳಿದೆ ಅಷ್ಟೆ.
ಹ್ಞೂ, ಯಾವ್ದ್ರ ಒಳಗೆ ಹಾಕ್ತೀನಿ, ಬೆಚ್ಚಗೈತೈತೆ ಅಂತ ಅದಕ್ಕೆ ನೋಡ್ತಾಯಿದ್ದೀನಿ. ಇದು ಸೋಪು
ನೀನು ಹಾಕಿಲ್ಲ ಅಂದ್ರೆ ಮಮ್ಮಿ ತಲೆ ಹೊಡಿತಾಳೆ ಮಾತ್ರವ.
ನಾನು ಹಾಕಿದ್ದೀನಿ ಮಾತ್ರ.
ಗ್ಲೌ ಇದು ಕೆಳಗಡೆ ಬೈಕ್ವರೆಗೂ ತಂದು ಇಟ್ಟಿದ್ದೆ ನಮ್ದು.
ಅಂತ ಹಂಗೆ ಬ್ಯಾಗಿಗೆ ಹಾಕ್ತೆ, ಯಾವುದಕ್ಕೆ ಹಾಕ್ತೆ ಅಂತ ಗೊತ್ತಾಯ್ತು.
ಅಲ್ಲಿ ನೋಡು, ಊಟ ಮಾಡು.
ಕಾಲು ತಣ್ಣಗಾಯ್ತೈತೆ ಕಣ.
ಅಮ್ಮ ಉಪ್ಪಬೇಕು.
ಸಾಕ್ಸ್ ಆದರೂ ಇದು ಮಾಡೋಣ ಅಂತ.
ಅಜ್ಜಿ ಉಪ್ಪು.
ಖಾರ ಅದು.
ಇವ ಮೇಯ್ನ್ ಹಾಕೋಬಿಟ್ಟೆ.
ಏನದು?
ಸಾರು ಹಾಕ್ಲವ?
ಇಲ್ಲ, ರೈಸ್ ಹಾಕಿ.
ನಿಮಗೆ
ಒಂಚೂರು ಸೈಡ್ ಹಾಕ್ಬಿಡು.
ನಿಮಗೆ ಉಪ್ಪು ಬೇಕಾ ಬೇಡವಾ?
ನಮಗೆ
ಹ್ಞೂ.
ಏನೇ ಊಟ ತಣ್ಣಗಾಗುತ್ತೆ, ಮತ್ತೆ ಊಟ ಮಾಡ್ಕೊ.
ಬಂದಿನ ನಮ್ಮ ಇಷ್ಟೇ ಬ್ಯಾಗಲ್ವಾ?
ಎಂತ ಉಪ್ಪಿನಕಾಯಿ? ಅಮ್ಮ ಉಪ್ಪಿನಕಾಯಿ ಇದೆಯಾ? ಇಲ್ಲ ಕಣ, ಅವ್ರು ನಿನ್ನೆ ಊರಿಂದ ಬಂದಿದ್ದಲ್ಲ ಅಮ್ಮ, ಹಾಗಿನ ಏನೋ
ಇದು ಸೋಪು ಇವೆಲ್ಲ.
ನಿನ್ನೆಲ್ಲ ರೆಡಿ ಮಾಡ್ಕೋಬೇಕು, ನೆನ್ನೆ ಎಲ್ಲ ಬರೀ.
ನಿನ್ನೆ ಬಂದಿದ್ದಾಳಮ್ಮ ಮೊನ್ನೆ ಊರಿಂದ, ಇನ್ನೇನು ರೆಡಿ ಮಾಡಿಲ್ಲ. ಬ್ಯಾಗೊಳಗೆ ಹಾಕಿದ್ದ ಅದನ್ನ?
ಹಾಂ, ಸೂಟ್ ಕೇಸಲ್ಲಿ ಇರಬೇಕು.
ಇಲ್ಲಿ ಯಾಕೆ ಹೇಳೋದು?
ನೀರಿಟ್ಟಿದ್ದಾಳೆ.
ಹಾಂ ಇಟ್ಟಿದ್ದೀನಿ ಚಿನ್ನಿ. ಇಲ್ಲಿ ನಿದ್ದೆ ಅದಕ್ಕೆ.
ಅಂಥವ ಜಾಲಿಗೆ ಹಾಕ್ತೀನಿ ಸುದ್ದಿ ಮಗಳು, ಜಾಲಿಗೆ ಹಾಕ್ತೀನಿ.
ಎಲ್ಲಿ ಕಟ್ಟಿಯ ಜೋಲೆ?
ರೂಮಲ್ಲಿ.
ದೇವ್ರ ರೂಮು.
ಇಲ್ಲಿ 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 ಅದು ಜಿಲ್ಕೆ ಅಲ್ಲಿ ಇಟ್ಟೆ ಕಣಮ್ಮ.
ಹತ್ತು ಸಲಕ್ಲೆ ಇದು ಬೇಕು.
ಹಾಂ, ಅದನ್ನ ತಗೋ.
ನೀನೇ ಮ್ಯಾಕ್ ಹತ್ಬೇಕು, ನಂಗೆ ಹಕ್ಕಲ್ಲ. ಅವಳು ಎತ್ತಿಲ್ಲ ಕಡಿಕೆ.
ಹ್ಞೂ, ಬಿದ್ದ ಇದು ಮಳೆ ಕಡೆನಾ?
ಹ್ಞೂ, ಆ ಗೊಂಬೆನೇ ತಕ್ಕಿತ್ತಲ್ಲ, ಅಲ್ಲಿ ಕಟ್ಟಿದ್ರೆ ಸಾಕು.
ಹಾಂ ಹಾಂ, ಅದೇ.
ಎಷ್ಟುದ್ದ ಬರುತ್ತೆ ನೋಡು ಆ ಗೊಂಬೆ ತೆಗಿ. ಅದು ಕೆಳಗಿಲ್ಲ ಅಂದ್ರೆ ಕೋಲ್ ಕಿಲ್ ಕಟ್ಟಿ ಇದು ಮಾಡೋಕ್ಕಾಗಲ್ಲ. ಹಿಂಗೆ ಎಟ್ಕಾಕ್ಲ್ವಾ? ಹಿಂಗೆ ಎರಡು ದಾರದಾಗ ಬರಬೇಕು. ಹಾಂ, ಹಂಗೆ. ಹಾಂ, ಇದು ಗುಡ್ಡ ಹತ್ತೇನಪ್ಪ.
ಅದು ಗಂಟೆ ಹಾಕೊಂಡು ನೋಡೋಣ. ಇದಕ್ಕೆ ಅಲ್ಲ, ಆ ಥರ ಒಂದು ಗಂಟೆ ಹಾಕುವ. ಅದ್ರಲ್ಲಿ ಹಾಕಿದ್ ನೋಡೋದು.
ಏ, ಅದು ಅಸಹ್ಯವಾಗಿ ಕಾಣ್ತೈತೆ. ಒಂದೇ ಥರದ ಹಾಕಿದ್ರೆ ಒಂಥರ.
ಎರಡು ಥರ ಗಾಳಿ ಇದಾಳ. ಅದೇ ದಾರ.
ಇಲ್ಲ ಇರೋ ಪಂಚೆ ಸೈಡಲ್ಲಿ ಇತ್ತೀನಿ. ಅದು ಕೆಳಗೆ ಬೀಳ್ತಿತ್ತಲ್ಲ, ಆಗ ನೋಡ್ಕೊಂಡು ಇದು ಮಾಡ್ತಾಳೆ.
ಈ ಗೊಂಬೆಗೆ ಕಟ್ಟ್ರೆ ಹಾಕೊಳ್ಳುವ.
ಕಟ್ಬೋದು ಆ ಗೊಂಬೆಗೆಲ್ಲ ಅತ್ತೆ.
ಆಯ್ತೆ.
ಏ,
ದಾರ ಉದ್ದ ಬೇಕು.
ಅಷ್ಟಾಗ್ಲ ಬೇಡ, ಹಿಂಗೆ ನೇತಾಕಿದ್ರು ಸಾಕು.
ಹಾಂ,
ಆಮೇಲೆ ಇದ ದಾರವ ಇರೋ, ಇದು ಗಂಟಾಕ್ತೀನಿ.
ಗಂಟಕ
ಹ್ಞೂ, ಹಾಂ, ಹಂಗೆ.
ಬಿಡು. ಸುತ್ತಬೇಕಾ?
ಹ್ಞೂ, ಇರು. ಓ, ಪಕ್ಕ ಮಾಡ್ತಿದೀಯಮ್ಮ? ಹಂಗೆ ನೇತಾಕು ಸಾಕು. ಹಂಗೆ ಸಿಕ್ಸು ಇದವ. ಆಯ್ತಲ್ಲ, ಇಲ್ಲ ಅಮ್ಮನ ಕೈಲಿ ಸಿಕ್ಸ್ಲಾ?
ತಡಿ, ನಾ ಸಿಗಿಸ್ತೀನಿ.
ಚೂರು ಮುಂದಕ್ಕೆ ಹಾಕೋಬೇಕಾಯ್ತಲ್ಲ.
ಬೇಡ ಬಿಡು.
ಹಾಂ ಬಿಡು.
ಯಾಕ ನೋಡು.
ಹಾಂ ಬಿಡಿ ಕೈ ಬಿಡು. ಹ್ಞೂ ಸಾಕು. ಈಗಿದಾವ ಹಿಂಗೆ ಕ್ಲಿಪ್ ಹಾಕ್ಬಿಟ್ಟು ಹಿಂಗೆ ನೆತ್ತಾಕ್ಬಿಟ್ಬಿಟ್ರೆ ಸುಮ್ಮನೆ ಆಗ್ತದೆ, ಇಲ್ಲ ಆಟಾಡ್ತಲ್ಲ ನೋಡ್ಕೊಂಡು.
ಹ್ಞೂ. ಹ್ಞೂ.
ಹ್ಞೂ ಹಿಂಗೆ ದುಡ್ಕೋತಿ ಏನು ಹಾಕ್ಲ ಹಂಗೆ. ಅಮ್ಮ ನೋಡಿ, ಏನೋ ಒಂದು ಮಾಡಿದ್ದೀನಿ, ಬಾ ಬಾ, ಏನೋ ಒಂದು ಮಾಡಿದ್ದೀನಿ, ಕೆಳಗೆ ಮಕ್ಕ ಬಾ, ಪಾಚು ಬಾ ಪಾಚು ಬಾ. ಐದಾಡೆ ಆನ ಒಂದು ಮಾಡಿದ್ದೀವಿ ನಾವು, ಆನ ಮಾಡಿದೀವಿ ನೋಡಿ ನೋಡಿ ಹೆಂಗ ಆಡತ್ತೆ. ಇಲ್ಲ ಆಡ ನನ್ನ ಅಲ್ಲ, ಮೇಲ್ ನೋಡು, ಅವಳು ನನ್ನನ್ನೇ ನೋಡ್ತಾಳೆ, ಎಲ್ಲ ನೋಡೆ ಅಂದ್ರೆ.
ಸೊ ಇಲ್ಲಿ ಥರ ಬ್ಯಾಂಗ್ಳೂರಂಗೆ ವುಡ್ ಆ ಥರ ಅಂದರೆ ಮೀನ್ಸ್ ಉಕ್ಕು ಆ ಥರ ಏನೂ ಇಲ್ಲ, ಮೇಲೆ ಎಲ್ಲ ಹಾಕ್ಸಿರ್ತಾರಲ್ವ ಆ ಥರ. ಇಲ್ಲಿ ಹಂಚಿನ ಮನೆ ಆಗಿರೋದ್ರಿಂದ, ಹಂಚಂದರೆ ನಾವಿಲ್ಲಿ ಇದು ಏನಪ್ಪ ಕಬ್ಬಿಣದ ಇದು ಮಾಡಿಸಿದ್ದೀವಿ. ಮುಂಚೆಲ್ಲ ಮರದ ಬರ್ತಿತ್ತು, ಬಟ್ ನಾವು ಕಬ್ಬಿಣದ ಮಾಡಿಸಿ ಒಂದು ಹೆಚ್ಚು ಕಮ್ಮಿ ಒಂದು 10 ಇಯರ್ಸ್ ಹತ್ರ ಹತ್ರ ಆಗೋಕ್ಕಾಯಿತು. ಸೊ ಅಲ್ಲಿ ಉಕ್ಕೇನು ಹಾಕ್ಸಿಲ್ಲ. ಅದ್ರ ಮೇಲೆ ಏನು ಮಾಡಿದ್ದಾರೆ, ಅಟ್ಟ ಥರ, ನಾವೇನು ಸಜ್ಜೆ ಅಂತೀವಿ ಬ್ಯಾಂಗ್ಳೂರ್ ಕಡೆ, ಹಂಗೆ ಅಟ್ಟ ಅಂತೀವಿ ನಾವು. ಅದನ್ನು ಮರದ ಮೇಲೆ ಮರ ಕೊಟ್ಟು ಅದನ್ನು ಕವರ್ ಮಾಡಿಸ್ಬಿಟ್ಟಿದ್ದಾರೆ. ಸೊ ಅದೇನಾಗುತ್ತೆ, ಅಲ್ಲಿ ಏನು ಉಕ್ಕೇನು ಇಲ್ಲ ಹಾಕೋಕ್ಕೆ. ಸೊ ಅಲ್ಲಿ ಒಂದು ಮಳೆನ ಹೊಡೆದಿದ್ರು, ನೇಲ್ನ ಮಳೆ ಅಂತ ಬರುತ್ತಲ್ಲ ಕಬ್ಬಿಣದ, ಅದಕ್ಕೆ ಒಂದು ದಾರ ಕಟ್ಟಿ ಅದಕ್ಕೆ ಮೊಗ್ಗಿಗೆ ಈ ಥರ ಆಡೋಕ್ಕೆ ಅಂತ ಮಾಡ್ಕೊಂಡಿದ್ದೀನಿ. ತೊಟ್ಲು ಕಟ್ಟೋಕ್ಕೂ ಅಷ್ಟೇ, ಅಂದರೆ ಜೋಲಿ ಏನು ಹೇಳ್ತೀವಿ ಮೊನ್ನೆ ಹೇಳಿದ್ನಲ್ವ, ಅದನ್ನು ಈಗ ಎಲ್ಲಿ ಕಟ್ಟಿದ್ದಾರೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅದನ್ನು ಕಟ್ಟೋಕ್ಕೂ ಕೂಡ ಇಲ್ಲಿ ಕವರ್ ಮಾಡಿದ್ರಿಂದ ಆಗಿರಲಿಲ್ಲ. ಸೊ ಹಾಗಾಗಿ ಈ ಥರ ಕಟ್ಕೊಂಡು ಇವಳಿಗೆ ಆಟ ಆಡೋಕ್ಕೆ ಏನಾದರೂ ಕುತ್ಕೊಂಡೋಗಿ ಮಾಡೋಕ್ಕಾಗುತ್ತೆ ಅಂತ ಇದು ಮಾಡಿದ್ದೀನಿ. ಸೊ ಬಟ್ಟೆ ಎಲ್ಲ ನಾನು ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೆ. ನಿಮ್ಗೆ ಹೇಳೋ ಪ್ರಕಾರ ನಾನು ನೈಟ್ ಟೈಮ್ ಏನೂ ಬಟ್ಟೆ ಯೂಸ್ ಮಾಡಲ್ಲ, ಡೈಪರ್ ಯೂಸ್ ಮಾಡ್ತೀನಿ. ಸೊ ಮುಂಚೆ ಈ ಥರ ಕಟ್ ಮಾಡಿಟ್ಕೋ ಅಮ್ಮ, ತೊಗೊಂಬರ್ಬೇಡ ಅಲ್ಲಿಂದ ಏನನ್ನು, ಇಲ್ಲೇ ಕಟ್ ಮಾಡ್ಕೊಳ್ಳುವಂತೆ. ಇಲ್ಲೂ ತುಂಬ ಬೆಡ್ಶೀಟ್ಸ್ ಆಗಲಿ, ಅಪ್ಪಾಜಿ ಪಂಚೆ ಆಗಲಿ, ಲುಂಗಿ ಆಗಲಿ, ಆ ಥರದ್ದೆಲ್ಲ ಇದೆ, ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತಿದ್ದಾರೆ. ಅದನ್ನು ನಾನೆಲ್ಲ ಇವಾಗ ಕಟ್ ಮಾಡಿರ್ತೀನಿ. ಅದ್ರ ಜೊತೆಗೆ ಅವಳು ಹಂಗೆ ನೋಡ್ಕೊಂಡು ಆಟಾಡ್ತಿದ್ದಾಳೆ. ಒಂದೊಂದು ಸರಿ ನೋಡ್ಕೊಂಡು ಆಟಾಡ್ತಾಳೆ, ಒಂದೊಂದು ಸರಿ ಅದನ್ನು ಅಷ್ಟು ಅಬ್ಸರ್ವ್ ಮಾಡಲ್ಲ. ಮುಂಚೆ ಮನೇಲಿದ್ದಾಗ ಏನು ಮಾಡೋಳು, ಬೆಂಗಳೂರಲ್ಲಿ ಇದ್ದಾಗ ಫ್ಯಾನನ್ನು ನೋಡ್ಕೊಂಡು ಅದು ಒಂದರಲ್ಲಿಟ್ಟರೆ ಸ್ಪೀಡು 5 ಇರುತ್ತಲ್ವ, ಒನ್ನಲ್ಲಿಟ್ಟರೆ ಅದು ನಿಧಾನಕ್ಕೆ ತಿರುಗ್ತಿತ್ತಲ್ವ ಆಟಾಡೋಳು. ಇದು ಸ್ವಲ್ಪ ಫಾಸ್ಟಾಗಿ ತಿರುಗುತ್ತೆ, ಕಲರ್ ಕಲರ್ ಇದನ್ನು ಆಫ್ ಮಾಡಿದ ತಕ್ಷಣ ಏನಾಗ್ಬಿಡುತ್ತೆ, ಫುಲ್ ಆಫ್ ಆಗಿಬಿಡುತ್ತೆ.
ಸೊ ಏನು ಯಾವಾಗಾದರೂ ಒಂದೊಂದು ಸರಿ ಈ ಥರ ಹತ್ತಾಗೆಲ್ಲ ಮಾಡಿದಾಗ ಮಾಡ್ಕೊಳ್ಳೋಣ ಅಂಥೇಳಿ ಸುಮ್ಮನೆ ಆಗಿದ್ದೀನಿ. ಅದು ಅವಳು ನೋಡಲ್ಲ ಅಂದಾಗ ಅದು ಸಾಂಗ್ ಬರುತ್ತಲ್ವ, ಅದಕ್ಕೂ ಗೊತ್ತಿಲ್ಲ, ಅದಕ್ಕೂ ಏನಾದ್ರು ಕಾಪಿರೈಟ್ ಮಾಡಿದ್ರೆ ಅಂಥೇಳಿ ಅದನ್ನು ಮ್ಯೂಟ್ ಮಾಡಿ ಮಾಡ್ತಿದ್ದೀನಿ. ಮಾತಾಡಿರೋದೆಲ್ಲ ಆಗ್ತಿಲ್ಲ. ನಾನು ರಾ ವೀಡಿಯೋಸ್ನೇ ಆಚೆ ಊರಿಗೆ ಬಂದಾಗ ಜಾಸ್ತಿ ಇದು ಮಾಡೋಕ್ಕೆ ಟ್ರೈ ಮಾಡ್ತೀನಿ, ವಾಯ್ಸ್ ಓವರ್ ಕೊಡೋದಕ್ಕಿಂತ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಏನೇನು ಮಾತಾಡ್ತಾರೆ ಅದೆಲ್ಲ ಇದಾಗುತ್ತೆ, ಇಲ್ಲಾಂದರೆ ನಮ್ಮೊಬ್ಬರದ್ದೇ ವಾಯ್ಸ್ ಇದಾಗ್ತಿರುತ್ತಲ್ವ, ಬೋರ್ ಆಗುತ್ತಲ್ಲ. ಎಲ್ಲೋ ಒಂದೊಂದು ಸರಿ ಓಕೆ ಅನ್ನಿಸುತ್ತೆ. ಹಂಗಾಗಿ ಇದು ಇದು ಮಾಡ್ತಿದ್ದೀನಿ. ಬಟ್ಟೆ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಆಮೇಲೆ ಈವ್ನಿಂಗೆಲ್ಲ ಆಯಿತು, ಸ್ವಲ್ಪ ಸ್ನಾನ ಮಾಡಿಸಿ. ಬೆಳಗ್ಗೆ ಶೀತ ಅಂತೇಳಿ ಅವಳಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿರಲಿಲ್ಲ. ಸರಿ ಅಂತೇಳ್ಬಿಟ್ಟು ಇದೆಲ್ಲ ಆದಮೇಲೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀನಿ ಅಂದರು ಅಮ್ಮ. ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ, ಹೋಗಿ ಅಲ್ಲೂ ಕೂಡ ಸೆಟಪ್ ಮಾಡ್ಕೋಬೇಕಲ್ವ, ಇವರು ಅವರಿಬ್ಬರೇ ಇರ್ತಾರೆ. ತುಂಬ ಟೈಮ್ ಆದಮೇಲೆ ಅದು ಆಗಿರೋದಲ್ಲ, ಎಲ್ಲರಿಗೂ ಸ್ವಲ್ಪ ಮನೆಯಲ್ಲಿ ಹೇಗೆ ಹೇಗೆ ಏನನ್ನೋ ಗಾಬರಿ ಆಗುತ್ತೆ, ನನಗೂ ಹಾಗೆ ಇದಾಗಿತ್ತು. ಸೊ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾರ್ಮಲಾಗಿ ಸುಸ್ಸು ಮಾಡ್ತಾಳಲ್ವ ಬೆಳಗ್ಗೆ ಟೈಮೆಲ್ಲ, ಈ ಥರ ಟ್ರಯಾಂಗಲ್ ಶೇಪಲ್ಲಿ ಕಟ್ತೀವಿ. ಸೊ ಅದನ್ನೆಲ್ಲ ಆಮೇಲೆ ಸ್ನಾನ ಎಲ್ಲ ಆಯಿತು, ಮಲಗಿದ್ಲು ಒಂದು 6 6:30 7ವರೆಗೂ.
ಕಳ್ಳ.
ನೋಡು ಕಾಲು ಕಾಲು ಹಾಕೊಂಡು ಒಂದು ಸ್ವಲ್ಪ ಹೊತ್ತು ನೋಟ್ ಮಾಡಿರ್ತೀನಿ.
ಸರಿ ಆ ಕಡೆ ಕುಂಚಿಗೆ ಸರಿ ಆಯ್ತದ.
ಹ್ಞೂ, ನೋಡು ತಾತ ಮಾತಾಡಿಸ್ತೈತೆ.
ಮಗ ಇಲ್ಲಿ ನೋಡ ಇಲ್ಲಿ.
ಇಲ್ಲಿ ಅಲ್ಲಿ ತಾತ, ನಾನಲ್ಲ ಕಣಮ್ಮ.
ಅದೇನದು ಅದೇನದು? ಅಳ್ತಿತಾ?
ಇದೆಲ್ರ ಇದು ಸೌಂಡು ಎಂಥದ್ದು ಬರಲ್ಲ.
ಮಗ ಅಳ್ತಿದ್ದೆ ಅಳ್ತಿದ್ದೆ.
ಫೋನಂತೆ ಫೋನಂತೆ.
ನೀನು ಹೊಟ್ಟೆ ತಕ್ಕ ಸರಿ ಕರೆಕ್ಟಾಗೈತೆ,
ಹ್ಞೂ,
ಹೊಟ್ಟೆ ತೆಗ ಸರಿ ಕರೆಕ್ಟಾಗಿ ಇದಾಗ್ತಿಲ್ಲ ಅಂತ
ಫೋನಂತೆ ಫೋನ್ ಮಗ. ಹೌದಾ?
ನಂತರ ಮಂಕೇನು ಇರಪ್ಪಾಜಿ ಒಂದು 2 ನಿಮಿಷ
ಸುದ್ದಿ ಅವಳೇನೋ ಹಾಕೋಳೆ ಫೋನಿಗೆ.
ಅಂತ ಅಂತ ನೋಡೋದು. Twinkle, twinkle, little star, how I wonder what you are. ಅಪ್ಪ ನಿಮ್ಮ ಅಜ್ಜಿ ಹಾಡು ಹೇಳೋದಿಲ್ಲ. ನಾವು ಹೋಗೋಣ, ನೀವು ಬರ್ತೀರಾ, ಎಲ್ಲಿಗೆ ಹೋಗೋಣ? ಹೆಂಗೆ ಹೇಳೋದು ನಿಮ್ಮ ಅಜ್ಜಿ? ಹೇಳೋನು ಹೇಳೋನು ಕಿತಾಕದವ.
ಸೊ ಮಲ್ಗೆದ್ಲು. ಸ್ವಲ್ಪ ಹೊತ್ತಾದಮೇಲೆಲ್ಲ ಊಟ ಮಾಡಿ ಎಲ್ಲ ಇದು ಮಾಡ್ಕೊಂಡು ಆಟ ಆಡ್ಕೊಂಡು ಟಿವಿ ನೋಡ್ಕೊಂಡು ಧಾರಾವಾಹಿಗಳು ನೋಡ್ಕೊಂಡು ಕೂತಿದ್ವಿ. ಅವರು ಸೌಂಡ್ ಜಾಸ್ತಿ ಇಟ್ಕೋತಾರೆ. ನಾನು ಇರಪ್ಪಜ್ಜಿ ಇರಪ್ಪಜ್ಜಿ ಅನ್ನೋದು, ಅವ್ರು ಮತ್ತೆ ವ್ಯಾಲ್ಯೂಮ್ ಕೊಡ್ತಾನೆ ಇರ್ತಾರೆ ನೋಡಿ ಅಲ್ಲಿ. ಸೊ ಒಂಥರ ಚೆನ್ನಾಗಿರುತ್ತೆ ಇಲ್ಲಿ. ಇರಪ್ಪಜ್ಜಿ ಆದರೂ ಕೇಳೋದೇ ಇಲ್ಲ. ಸರಿ ಅಂತೇಳಿ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮಲಗಬೇಕು, ಸ್ವಲ್ಪ ಹೊತ್ತು ಆಟಾಡಿಸ್ತೀನಿ ಅಂತ ಆಟಾಡಿಸ್ತಿದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೋಪ್ಫುಲಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you all, bye, take care.